ನಡೀತಾ ಇದೆ. ಅದಕ್ಕೆ ಸನ್ಮಾನ್ಯ ದೇವೇಗೌಡ ಸಾಹೇಬರು ಪತ್ರವನ್ನ ಬರೆದಿದ್ದಾರೆ. ನಿನ್ನೆ ಕುಮಾರಸ್ವಾಮಿ ಅವರು ಕೂಡ ಮಾತನಾಡಿದ್ದಾರೆ. ಇನ್ನೂ ಹಲವಾರು ಜನ ಬಿಜೆಪಿ ನಾಯಕರು ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಾವು ನೀವು ಎಲ್ಲರೂ ಸೇರಿಕೊಂಡು ಈ ಗಾಣಗಾಪುರವನ್ನ ಸಮಗ್ರ ಅಭಿವೃದ್ಧಿ ಮಾಡುವಂತ ನಿಟ್ಟಿನಲ್ಲಿ ಪ್ರಾಮಾಣಿಕವಾದಂತ ಪ್ರಯತ್ನವನ್ನ ಮಾಡೋಣ. ನಮ್ಮ ತಾಲೂಕಿನ ಎಲ್ಲ ಜನತೆಗೆ, ಮುಖಂಡರಿಗೆ ಕಳಕಳಿಯ ಮನವಿಯನ್ನ ಮಾಡ್ಕೋತೇನೆ. ಈ ಗಾಣಗಾಪುರದ ಸಮಗ್ರ ಅಭಿವೃದ್ಧಿಗಾಗಿ ಎಲ್ಲರೂ ಕೂಡ ಕೈ ಜೋಡಿಸಿ, ಸುಮ್ಮನೆ ಇನ್ಯಾವುದೋ ಕಾಟಾಚಾರಕನಂತ ಹೇಳಿಕೆ ಕೊಡೋದು ಬೇಡ, ಕಾಟಾಚಾರಕ್ಕೆ ಬೆಂಬಲ ಕೊಡ್ತಕ್ಕಂಥದ್ದು ಬೇಡ, ಹೋರಾಟ ಹತ್ತಿಕ್ಕುವಂತ ಮನಸ್ಥಿತಿ ಇಟ್ಕೊಳ್ಳೋದು ಬೇಡ. ಅದು ಮಾ ದತ್ತ ಮಹಾರಾಜರು ಯಾರಿಗೂ ಕೂಡ ಒಳ್ಳೆಯದು ಮಾಡಲ್ಲ ಅಂತಕ್ಕಂಥ ಮಾತನ್ನ ಹೇಳಿ, ಈ ಭಾಗದ ಬಹು ದೊಡ್ಡ ಧಾರ್ಮಿಕ ಕ್ಷೇತ್ರವಾದಂತ ಗಾಣಗಾಪುರದ ಅಭಿವೃದ್ಧಿಗಾಗಿ ಹಂತ ಹಂತವಾಗಿ ಹೋರಾಟವನ್ನ ನಿರಂತರವಾಗಿ ಇಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ. ಪ್ರಾಥಮಿಕವಾಗಿ ಈ ಗಾಣಗಾಪುರವನ್ನ ಮಾಸ್ಟರ್ ಪ್ಲಾನ್ ಆಗ್ಬೇಕು. ಅದರ ಜೊತೆಗೆ ಮೂಲಭೂತ ಸೌಕರ್ಯಕ್ಕೆ ಬೇಕಾದಂತ ಕುಡಿಯುವ ನೀರು, ಶೌಚಾಲಯ, ರಸ್ತೆ, ಪಾರ್ಕಿಂಗು ಇಂಥ ಪ್ರಮುಖವಾದಂತ ಬೇಡಿಕೆಗಳನ್ನ ಪ್ರಥಮ ಹಂತದಲ್ಲಿ ಈಡೇರಿಸ್ತಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರದ ಮೇಲೆ ಜವಾಬ್ದಾರಿ ಇದೆ. ಅದಕ್ಕಾಗಿ ರಾಜ್ಯ ಸರ್ಕಾರ ತನ್ನ ಜವಾಬ್ದಾರಿಗಳನ್ನ ಸರಿಯಾಗಿ ನಿಭಾಯಿಸಲಿ. ನಿಭಾಯಿಸ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಇವತ್ತು ಈ ಜನ, ಈ ಭಾಗದ ಜನತೆಗೆ, ಗಾಣಗಾಪುರದ ಜನತೆಗೆ, ದತ್ತ ಮಹಾರಾಜರ ಎಲ್ಲ ಭಕ್ತರಿಗೆ ಬಂದವರಿಗೆ ಬಹಳ ತೊಂದರೆ ಆಗ್ತಾ ಇದೆ. ವರ್ಷ ನಾಲ್ಕೈದು ಕೋಟಿ ರೂಪಾಯಿ ಸರ್ಕಾರಕ್ಕೆ ಇವತ್ತು ದೇಣಿಗೆ ರೂಪದಲ್ಲಿ ಇವತ್ತು ಹುಂಡಿಯ ಹಣವನ್ನ ಸರ್ಕಾರಕ್ಕೆ ಹೋಗ್ತಾ ಇದೆ. ಅದನ್ನು ನೀವು ತಗೊಂಡು ಕೂತ್ರೆ ಹೆಂಗೆ? ಒಳ್ಳೆ ದೇವಸ್ಥಾನಗಳಿಗೆ ಖರ್ಚು ಮಾಡ್ತಕ್ಕಂಥ ಮೂಲಭೂತ ಸೌಕರ್ಯ ಕೊಡಿ, ಅತಿ ಹೆಚ್ಚು ಭಕ್ತರು ಬರ್ತಾರೆ. ಇವತ್ತು ನಾಲ್ಕೈದು ಕೋಟಿ ರೂಪಾಯಿ ವರ್ಷ ಬರ್ತಂದ್ರೆ ಮುಂದೆ ಹತ್ತು ಇಪ್ಪತ್ತು ಕೋಟಿ ನಿಮ್ಗೆ ಆದಾಯ ಬರ್ತಕ್ಕಂಥದ್ದನ್ನು ಒಂದು ಕಡೆಗೆ ಆಗ್ತದೆ. ಈ ಭಾಗದಲ್ಲಿ ಉದ್ಯೋಗಗಳ ಬೇರೆ ಬೇರೆ ರೀತಿಯಿಂದ ಎಲ್ಲ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತನ್ನ ಇವತ್ತು ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನ ಮಾಡ್ತಾ ಇದ್ದೇನೆ. ಇವತ್ತು ನಮ್ಮ ಹೋರಾಟಕ್ಕೆ ಬೆಂಬಲಿಸಿ ಪಕ್ಕದ ಚೌಡಾಪುರದ ಜನತೆ, ಸುಮಾರು ನನ್ನ ತಾಯಿಯಂದಿರು, ಹಿರಿಯರು, ಹೆಣ್ಣು ಮಕ್ಕಳು ಮತ್ತು ಹಿರಿಯರು ಮತ್ತು ಯುವಕರು ಬಹಳ ಜನ ಇವತ್ತು ಬಂದು ಈ ನಮ್ಮ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹಕ್ಕೆ ಬೆಂಬಲವನ್ನ ಕೊಡ್ತಾ ಇದ್ದಾರೆ. ಅವರಿಗೂ ಕೂಡ ಇವತ್ತು ಹೇಳ್ತಾ ಇದ್ದೀನಿ, ಗಾಣಗಾಪುರದವ್ರಿಗೆ ಅಷ್ಟೇ, ದತ್ತ ಮಹಾರಾಜರ ದೇವಸ್ಥಾನ ಯಾರು ಬಂದ್ರು ನಿಮ್ಮ ಊರ ಮೇಲೆ ಆಯುಸ್ ಬರ್ಬೇಕು, ನಿಮ್ಮ ಊರಾಗನು ಕೂಡ ಬಹಳ ಅನುಕೂಲ ಆಗ್ತದೆ. ನೀವು ಕೂಡ ಏನು ಬೆಂಬಲ ಮಾಡ್ತಾ ಇದ್ದೀರಲ್ಲ. ಈ ಭಾಗದಲ್ಲಿ ಬರೇ ಇವತ್ತು ಗಾಣಗಾಪುರ ಅಭಿವೃದ್ಧಿ ಆದ್ರೆ ಇಷ್ಟೇ ಅಲ್ಲ, ಸುತ್ತಮುತ್ತ ಇಪ್ಪತ್ತ್ ಮೂವತ್ತು ಕಿಲೋಮೀಟರ್ ಅಫ್ಜಲ್ಪುರ ಹಿಡ್ಕೊಂಡು ಹತ್ತನೂರ, ಈ ಕಡೆಗೆ ಚೌಡಾಪುರ, ಗೊಬ್ಬೂರು, ಈ ಕಡೆ ಇಟ್ಟಿಗಿ ಹಿಡ್ಕೊಂಡು ಗೇರಟಿಗೆ ಹಿಡ್ಕೊಂಡು ಬೇರೆ ಬೇರೆ ರೀತಿಯಿಂದ ಹೆಚ್ಚು ಜನ ಬರೋದ್ರಿಂದ ಉದ್ಯೋಗ ವ್ಯಾಪಾರಗಳಿಗೆ ಕೂಡ ಅನುಕೂಲ ಆಗ್ತದೆ. ಈ ಕ್ಷೇತ್ರ ಅಭಿವೃದ್ಧಿ ಆಗ್ಲಿ ಅಂತಕ್ಕಂಥ ಪ್ರತಿಯೊಬ್ಬರು ಕೂಡ ನಮ್ದು ಆಗ್ರಹ ಇದೆ. ದತ್ತ ಮಹಾರಾಜರ ಆಶೀರ್ವಾದದಿಂದ ಈ ಹೋರಾಟ ಯಶಸ್ವಿ ಆಗ್ತದೆ ಅಂತಕ್ಕಂಥ ಬಹಳ ಆತ್ಮವಿಶ್ವಾಸ ಇದೆ. ಇವತ್ತು ನಮ್ಮ ಗುಂಡು ಬರ್ಜಿ ಅವರಿದ್ದಾರೆ, ದಿಗಂಬರ ಕರ್ಜಿಗೆ ಅವರಿದ್ದಾರೆ, ಕಾಂತು ಮಾವನೂರ್ ಇದ್ದಾರೆ, ಎಲ್ಲೂರು ರಂಗ ಇದ್ದಾರೆ, ಸಿದ್ದು ಹೊನ್ನೂರ್ ಇದ್ದಾರೆ. ಇವತ್ತು ಹಲವಾರು ಜನ ನಮ್ಮ ಪ್ರಮುಖರು ಇವತ್ತು ಹಗಲು ರಾತ್ರಿ ಅನ್ನದೇ ಈ ಹೋರಾಟದಲ್ಲಿ ನಿರಂತರವಾಗಿ ತಮ್ಮ ಎಲ್ಲ ಕೆಲಸಗಳನ್ನ ಬದಿಗಿಟ್ಟು ಇವತ್ತು ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ನಮ್ಮ ಜೊತೆ ರಾಜು ಉಕ್ಲಿ ಅವರಾಗಿರ್ಬೋದು, ಇವತ್ತು ಅಮೋಲ್ ಮೋರೆ ಅವರಾಗಿರ್ಬೋದು, ಹಲವಾರು ಜನ ಮುಖಂಡರು ಎಲ್ಲ ಇವತ್ತು ತಾಲೂಕಿನಲ್ಲಿರ್ತಕ್ಕಂಥ ಪ್ರಮುಖರುಗಳು.
ನಮಸ್ಕಾರ, ನನ್ನ ಹೆಸರು ರಾಜು ಜಮಾದಾರ್ ಚೌಡಾಪುರ. ಯಾವುದೇ ಕಾರಣಕ್ಕೂ ಈ ಹೋರಾಟ ಸಕ್ಸಸ್ ಆಗುವವರೆಗೂ ನಾವೆಲ್ಲ ಜನರು ಕೂಡ ಅಣ್ಣವ್ರಿಗೆ ಸಪೋರ್ಟ್ ಮಾಡ್ತೇವಂತ ಮಾತ ಹೇಳ್ತಾ ಇದ್ದೀವಿ. ನಾವು ಚೌಡಾಪುರ ಗ್ರಾಮ. ನಾವು ಒಂದು ಬಂದು ಒಂದು ಇಪ್ಪತ್ತೈದು ಜನ ಬಂದ್ವಿ, ಇಪ್ಪತ್ತೈದು ಮೂವತ್ತು ಜನ ಬಂದ್ವಿ.
ಇವತ್ತಿಗೆ ಸತತವಾಗಿ ಒಂಬತ್ತು ದಿನ ಆಯ್ತು ಶಿವಕುಮಾರ್ ನಾಟಕರ್ ಅವ್ರು ಧರಣಿ ಕುತ್ಕೊಂಡಿದ್ದಾರೆ. ನಾವು ಒಂಬತ್ತು ದಿವಸ ಕಂಟಿನ್ಯೂ ಅವ್ರ ಜೊತೆನೇ ಇದ್ದೀವಿ ಧರಣಿ. ಬಟ್ ಯಾವುದೇ ರೀತಿಯ ಸರಿಯಾಗಿ ಅವ್ರಿಗೆ ಯಾರು ಸ್ಪಂದನೆ ಕೊಡ್ತಾ ಇಲ್ಲ. ಅದಕ್ಕೆ ನಾವು ಅರ್ಚಕರ ಕಡೆಯಿಂದ ಅವ್ರಿಗೆ ಸಪೋರ್ಟ್ ಕೊಟ್ಟಿದ್ದೀವಿ. ಫಸ್ಟ್ ಡೇ ಇಂದ ಇವತ್ತಿನವರೆಗೂ ನಾವು ಸತತ ಬೆಳಿಗ್ಗೆ ಎಲ್ಲರೂ ಅರ್ಚಕರು ಬಂದು ಅವ್ರ ಜೊತೆ ಕೂತು ಸಮಾಲೋಚನೆ ಮಾಡಿ ಪ್ರತಿಯೊಂದಕ್ಕೂ ಅವ್ರಿಗೆ ಸಪೋರ್ಟ್ ಆಗಿ ನಾವು ನಿಂತಿದ್ದೀವಿ. ಇದು ಕಾಮಗಾರಿ ಆಗೋವರೆಗೂ ನಾವು ಅವ್ರ ಜೊತೆ ಇರ್ತೀವಿ. ಅವ್ರಿಗೆ ಮಾರ್ಗದರ್ಶನ ಕೊಟ್ಟು ಅವ್ರ ಜೊತೆ ನಾವು ನಿಲ್ತೀವಿ ಎಲ್ಲರೂ ಅರ್ಚಕರು.
ಒಂದ್ ವೇಳೆ ಶಾಸಕರು, ಜಿಲ್ಲಾಧಿಕಾರಿಗಳು ಇಲ್ಲಿ ಬಂದು ಸ್ಪಂದಿಸಲೇ ಗ್ರಾಮಸ್ಥರು ತಾವು ಮುಂದಿನ ನಡೆ ಏನ್ ಮಾಡ್ತೀರಾ?
ಹೇಳಿದ್ರಲ್ಲ, ಶಿವಕುಮಾರ್ ಸರ್ ಹೇಳಿದಾರಲ್ಲ, ಅವ್ರ ಜೊತೆ ನಾವು ಇರ್ತೀವಿ. ಅವ್ರ ಏನ್ ಯಾವುದೇ ಒಂದು ತೀರ್ಮಾನ ತಗೊಂಡ್ರೆ ಅವ್ರಿಗೆ ನಾವು ಬದ್ಧವಾಗಿ ನಿಲ್ತೀವಿ ಅವ್ರ ಜೊತೆ ನಾವು.
ಸರ್.
ಪ್ರಿಯಾಂಕ್ ಪೂಜಾರಿ, ದತ್ತಾತ್ರೇಯ ದೇವಸ್ಥಾನ ಅರ್ಚಕರು.
ಒಂಬತ್ತು ದಿವಸ ಆಯ್ತು. ದೇವಲ್ ಗಾಣಗಾಪುರ ದೇವಸ್ಥಾನ ಮುಂದ್ಗಡೆ ಶಿವಕುಮಾರ್ ನಾಟಿಕರ್ ಅವರು ಸಮಗ್ರ ದೇವಲ್ ಗಾಣಗಾಪುರ ಅಭಿವೃದ್ಧಿಯ ಕುರಿತು ಒಂದು ದೊಡ್ಡ ಹೋರಾಟವನ್ನು ಇಟ್ಕೊಂಡಿದ್ದಾರೆ. ಇಲ್ಲಿವರೆಗೆ ತಾಲೂಕಿನ ಪೂರ್ತಿ ಹಳ್ಳಿ ಹಳ್ಳಿಗಳಿಂದ ಜನರು ಬಂದು ಅವ್ರಿಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಬೇರೆ ತಾಲೂಕು, ನೆರೆ ತಾಲೂಕು, ಜೇವರ್ಗಿ ತಾಲೂಕ, ಇನ್ನು ಬೇರೆ ಬೇರೆ ತಾಲೂಕುಗಳಿಂದ ಎಲ್ಲ ಅವರ ಕಾರ್ಯಕರ್ತರು, ಬೆಂಬಲಿಗರು ಹಾಗೂ ದತ್ತಾತ್ರೇಯ ಭಕ್ತರು, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ ಎಲ್ಲಾ ಜನ ಭಕ್ತರು ಕೂಡ ಅವ್ರಿಗೆ ಬೆಂಬಲವನ್ನು ಸೂಚಿಸ್ತಾರೆ. ದಿನಕ್ಕೆ ನೂರಾರು ಜನ ಸಂಖ್ಯೆಯಲ್ಲಿ ಇವತ್ತಿನ ಬಂದು ಬೆಂಬಲವನ್ನು ಸೂಚಿಸಿ ಹೋಗ್ತಾ ಇದ್ದಾರೆ. ಶಾಸಕರು ಕೂಡ ಒಂದ್ಸಲ ಬಂದು ಭೇಟಿ ಕೊಟ್ಟು ಹೋಗಿದ್ದಾರೆ. ನಿಮ್ಮ ಸತ್ಯಾಗ್ರಹ ಮುಂದುವರಿಲಿ ಅಂತಕ್ಕಂಥ ಮಾತನ್ನು ಹೇಳಿ ಹೋಗಿದ್ದಾರೆ. ಅದೇ ರೀತಿ ಮಾಜಿ ಸ ಆ, ಸಂಸದರು ಬಂದು ಹೋಗಿದ್ದಾರೆ. ಬಿಜೆಪಿ ಯುವ ಮುಖಂಡರಾಗಿರ್ತಕ್ಕಂಥ ನಿತಿನ್ ಗುತ್ತೇದಾರ್ ಬಂದು ಹೋಗಿದ್ದಾರೆ. ಮತ್ತಿಮೂಡು ಶಾಸಕರು, ಗ್ರಾಮೀಣ ಮತಕ್ಷೇತ್ರದ ಶಾಸಕರು ಬಂದು ಹೋಗಿದ್ದಾರೆ. ಇನ್ನು ಹಲವಾರು ಬಿಜೆಪಿ ಮುಖಂಡರು, ಕಾಂಗ್ರೆಸ್ ಮುಖಂಡರು, ಆಮೇಲೆ ಕೇದಾರ್ಲಿಂಗ ಸ್ವಾಮಿಯವರು, ದೊಡ್ಡಪ್ಪಗೌಡ ನರಬೋಳಿ, ಅನೇಕ ಜನರು ಬಂದು ಹೋಗ್ತಾ ಇದ್ದಾರೆ. ಇದಕ್ಕೆ ಯಾರು ಸ್ಪಂದನೆ ಮಾಡಬೇಕು ಅವರು ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡ್ತಾ ಇಲ್ಲ. ಪ್ರತಿ ವರ್ಷ ನಮ್ಮ ದೇವಲ ಗಾಣಗಾಪುರದ ಹುಂಡಿಯಿಂದ ಜಿಲ್ಲಾ ಅಧಿಕಾರಿಗಳು ಅಧ್ಯಕ್ಷರಿಂದ ಐದರಿಂದ ಆರು ಕೋಟಿ ರೂಪಾಯಿ ಇಲ್ಲಿಂದ ದುಡ್ಡು ತಗೊಂಡು ಹೋಗ್ತಾ ಇದ್ದಾರೆ ಅವರು. ಪ್ರತಿ ವರ್ಷ ಐದರಿಂದ ಆರು ಕೋಟಿ ರೂಪಾಯಿ ದುಡ್ಡು ತಗೊಂಡು ಹೋಗ್ತಾ ಇದ್ದಾರೆ. ಅಭಿವೃದ್ಧಿ ಕೇಳಿದ್ರೆ ಯಾವುದೇ ರೀತಿಯಿಂದ ಅಭಿವೃದ್ಧಿ ಇಲ್ಲ. ಸರಿಯಾಗಿ ಶೌಚಾಲಯ ಇಲ್ಲ, ರಸ್ತೆಗಳಿಲ್ಲ, ಕುಡಿಲಿಕ್ಕೆ ನೀರಿಲ್ಲ, ಜನರಿಗೆ ಮಳೆ ಬಂದ್ರೆ ಒಂದ್ ಕಡೆ ನಿಂದಿರ್ಲಿಕ್ಕಿಲ್ಲ, ಯಾವುದೇ ಆಶ್ರಮ ಇಲ್ಲ, ಯಾವುದೇ ರೀತಿಯಿಂದ ಸೌಲಭ್ಯ ಇಲ್ಲ. ಇಲ್ಲಿ ದುಡ್ಡು ತಗೊಂಡು ಹೋಗೋ ತಗೊಂಡು ಹೋಗ್ಲಿಕ್ಕೆ ಮಾತ್ರ ಸರಿಯಾದ ಸಮಯ ಪ್ರತಿ ಮೂರ್ ತಿಂಗಳಿಗೆ ಬರ್ತಾರ. ಕೇಳಿದ್ರೆ ಎಲ್ಲಾ ಜವಾಬ್ದಾರಿ ಅರ್ಚಕರ ಮೇಲೆ ಹಾಕ್ತಾರ. ಇಲ್ಲಿ ಅರ್ಚಕರು ನೂರಕ್ಕೂ ನೂರು ದೇವಸ್ಥಾನ ಅಭಿವೃದ್ಧಿ ಆಗ್ಲಿ, ಊರ ಅಭಿವೃದ್ಧಿ ಆಗ್ಲಿ ಅಂತಕ್ಕಂಥ ಮನೋಭಾವನೆ ಇಟ್ಕೊಂಡಿರೋದಾರ. ಸುಮ್ಮನೆ ಬ್ಲೇಮ್ ಮಾಡೋದು ಅರ್ಚಕರು ಅರ್ಚಕ ಅರ್ಚಕರದ್ದು ಏನಿಲ್ಲ. ಇವತ್ತಿನ ಅರ್ಚಕರು ತಮ್ಮ ಪಾಡಿಗೆ ತಾವು ಭಕ್ತರಿಗೆ ಸಂಭಾಷಣೆ ಹೋಗ್ತಾರೆ. ಅವ್ರಿಗೆ ಅಭಿವೃದ್ಧಿಯಲ್ಲಿ ಯಾವುದೇ ರೀತಿಯಿಂದ ತಕರಾರು.